ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಮರ ಕಡಿಯುವುದು ಜೀವನವನ್ನು ಸಾಗಿಸುತ್ತಿದ್ದ ಒಬ್ಬ ವ್ಯಕ್ತಿ ಇದ್ದ. ಅವನು ಎಂದಿನಂತೆ ಪ್ರತಿದಿನದಂತೆ ಮರ ಕಡಿಯುವ ಕಾಯಕದಲ್ಲಿ ಒಂದು ನದಿಯ ಪಕ್ಕದಲ್ಲಿ ಮರವನ್ನು ಕಡಿಯುತ್ತಾ ತನ್ನ ಕಾರ್ಯವನ್ನು ಮಾಡ್ತಾ ಇದ್ದ. ಸೊ ಹೀಗಿರುವಾಗ ಇದ್ದಕ್ಕಿದ್ದಂತೆ ಅವನ ಕೈಯಲ್ಲಿದ್ದಂತಹ ಒಂದು ಕೊಡಲಿ ಅಕಸ್ಮಾತಾಗಿ ಜಾರಿ ನೀರಿಗೆ ಬಿದ್ದು ಬಿಡ್ತು. ಸೊ ಅದನ್ನು ಕಂಡಂತಹ ಮರ ಕಡಿಯುವ ವ್ಯಕ್ತಿ, ಅಯ್ಯೋ ನನ್ನ ಕೊಡಲಿ ನೀರಿಗೆ ಬಿದ್ದಿತ್ತಲ್ಲ, ಇನ್ನೇನು ಮಾಡೋದು, ನನ್ನ ಜೀವನ ಹೇಗೆ ಸಾಗಿಸೋದು, ನೆಕ್ಸ್ಟು ನನ್ನ ಒಂದು ಪರಿಸ್ಥಿತಿ ಏನಾಗ್ಬೋದು ಅಂತ ಅಳುತ್ತಾ ನಿಂತ. ಆ ಬಡ ವ್ಯಕ್ತಿ ಅಳುತ್ತಾ ನಿಂತಿರುವುದನ್ನು ನೋಡಿದ ನದಿಯ ದೇವತೆ ನೀರಿನಿಂದ ತಟ್ಟನೆ ಹೊರಬಂದು ಏಕೆ ಅಳುತ್ತಿರುವೆ ಎಂದು ಕೇಳಿದಳು. ನಡೆದ ಎಲ್ಲ ವಿಷಯವನ್ನು ಆ ಒಂದು ಮರ ಕಡಿಯುವ ವ್ಯಕ್ತಿ ಆ ನದಿ ದೇವತೆಗೆ ಹೇಳ್ತಾನೆ. ಸೊ ನದಿ ದೇವತೆ, ನೀನು ಚಿಂತಿಸಬೇಡ, ನಾನು ನಿನಗೆ ಆ ಒಂದು ಕೊಡಲಿಯನ್ನು ತಂದು ಕೊಡ್ತೀನಿ ಅಂತ ಹೇಳಿ ಅವಳು ಬಂಗಾರದ ಕೊಡಲಿಯನ್ನು ತಂದು ಕೊಡ್ತಾಳೆ. ಸೊ ಬಂಗಾರದ ಕೊಡಲಿಯನ್ನು ನೋಡಿದ ವ್ಯಕ್ತಿ ತಕ್ಷಣವೇ, ಇಲ್ಲ, ಇದು ನನ್ನ ಕೊಡಲಿ ಅಲ್ಲ ಎಂದು ಹೇಳುತ್ತಾನೆ. ನಂತರ ಮತ್ತೆ ಈ ನದಿ ದೇವತೆ ನೀರಿನಲ್ಲಿ ಮುಳುಗಿ ಬಂದು ಬೆಳ್ಳಿಯ ಒಂದು ಕೊಡಲಿಯನ್ನು ತೋರಿಸ್ತಾಳೆ. ಆಗ ಕೂಡ ಇದು ನನ್ನ ಕೊಡಲಿಯಲ್ಲ ಎಂದು ಹೇಳುತ್ತಾನೆ. ಆಗ ಕೊನೆಯಲ್ಲಿ ಮತ್ತೆ ನದಿ ದೇವತೆ ನೀರಿನಲ್ಲಿ ಮುಳುಗಿ ಅವನ ಕಬ್ಬಿಣದ ಕೊಡಲಿಯನ್ನು ತಂದು ತೋರಿಸುತ್ತಾಳೆ. ಈಗ ಅವನು ಸಂತೋಷದಿಂದ ಒಪ್ಪಿಕೊಂಡು ಇದೇ ನನ್ನ ಆ ಕೊಡಲಿ ಎಂದು ಹೇಳ್ತಾನೆ. ಅವನ ಪ್ರಾಮಾಣಿಕತನವನ್ನು ಮೆಚ್ಚಿ ನದಿ ದೇವತೆ ಅವನಿಗೆ ಎಲ್ಲ ಮೂರು ಕೊಡಲಿಗಳನ್ನು ಕೊಡುತ್ತಾಳೆ. ಇದರಿಂದ ನಮಗೆ ತಿಳಿಯೋದೇನಪ್ಪ ಅಂತ ಹೇಳಿದರೆ, ಪ್ರಾಮಾಣಿಕತೆ ಅಂತಕ್ಕಂಥದ್ದು ಮನುಷ್ಯನಲ್ಲಿ ಇದ್ದರೆ ಎಲ್ಲ ರೀತಿಯ ಸೌಲಭ್ಯಗಳು ತಂತಾನೇ ಹುಡುಕೊಂಡು ನಮ್ಮನ್ನು ಬರುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಅವನು ಮೊದಲಿಗೆ ಕೊಟ್ಟಂಥ ಬಂಗಾರದ ಕೊಡಲಿ ನಂದು ಅಂತ ಹೇಳಿದರೆ ಆ ಬಂಗಾರ ಮತ್ತು ಬೆಳ್ಳಿ ಹಾಗೂ ಅವನ ಒಂದು ನಿಜವಾದ ಕಬ್ಬಿಣದ ಕೊಡಲಿಗಳು ಅವನದು ಆಗ್ತಾ ಇರಲಿಲ್ಲ. ಹಾಗಾಗಿ ನದಿ ದೇವತೆ ಸಂತುಷ್ಟಳಾಗಿ ಅವನಿಗೆ ವರವನ್ನು ಕೊಟ್ಟಿದ್ದಾಳೆ ಅಂತಕ್ಕಂಥದ್ದು. ಇದು ಪ್ರಾಮಾಣಿಕ ಮರ ಕಡಿಯುವ ವ್ಯಕ್ತಿ.